ಈ ಬಿಜೆಪಿಯವರು ಸುಳ್ಳು ಸುದ್ದಿಗಳನ್ನು ಹೊರಡಿಸುವಲ್ಲಿ ಭಾರಿ ದೊಡ್ಡ ನಿಸೀಮರು. ಹಿಂದೂ ದೇವಸ್ಥಾನಗಳಿಗೆ, ಭಜನಾ ಮಂದಿರಗಳಿಗೆ, ದೈವಸ್ಥಾನಗಳಿಗೆ ಇತಿಹಾಸದಲ್ಲೇ ಸಿಗದಂಥ 242 ಕೋಟಿ ರೂಪಾಯಿಯನ್ನು ರಿಲೀಸ್ ಮಾಡಿದೆ. ಯಾವುದೇ ದೇವಸ್ಥಾನಗಳಿಗೆ, ಭಜನಾ ಮಂದಿರಗಳಿಗೆ, ದೈವಸ್ಥಾನಗಳಿಗೆ ಯಾವುದೇ ಹಣ ಬಾರದಿರುವಂಥದ್ದು, ಅರ್ಧ ಬಂದಿರುವ ಹಣ ಇನ್ನೂ ಅರ್ಧ ಅರ್ಧ ಬರುವುದಿದ್ದರೆ ಅದನ್ನು ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಯಾವುದನ್ನು ತಡೆ ಹಿಡಿಯುವಂಥ ಕೆಲಸಗಳನ್ನು ಮಾಡೋದಿಲ್ಲ. ಕೆಲವು ಕಡೆ ಇವರು ಏನು ಮಾಡಿದ್ದಾರೆ, ಶಾಲು ಹಾಕ್ಕೊಂಡಿದ್ದಾರೆ, ಚಪ್ಪಾಳೆ ತಟ್ಟಿಸ್ಕೊಂಡಿದ್ದಾರೆ, ಸುಳ್ಳು ಹೇಳಿ ಹೋಗಿದ್ದಾರೆ. ಅದು ಬರೋದಿಲ್ಲ, ಅದಕ್ಕೇನು ಮಾಡೋದು? ನನ್ನ ಅಜ್ಜ ಹೇಳ್ತಾ ಇದ್ರು ಮೊದಲು, ನೋಡಪ್ಪ, ನೀರಲ್ಲಿ ಬಿಕ್ಕೆ ಹಾಕಿದರೆ ಒಮ್ಮೆ ಕೆಳಗೆ ಹೋಗ್ತದೆ, ಸ್ವಲ್ಪ ಹೊತ್ತಾಗ ಮೇಲೆ ಬರ್ತದೆ. ಹಾಗೆ ಸುಳ್ಳು ಹೇಳಿದರೆ ಅದು ಪರ್ಮನೆಂಟ್ ಅಲ್ಲ. ನೋಡಿ, ಈ ಬಿಜೆಪಿಯವರು ರಾಜ್ಯದಲ್ಲಿ ಒಂದು ಸುಳ್ಳು ಸುದ್ದಿಗಳನ್ನು ಹೊರಡಿಸುವಲ್ಲಿ ಭಾರಿ ದೊಡ್ಡ ನಿಸೀಮರು. ಕಾಂಗ್ರೆಸ್ ಸರ್ಕಾರ ಬಂದರೆ ಯಾವುದೇ ಹಿಂದೂ ಧಾರ್ಮಿಕ ದೇವಸ್ಥಾನಗಳಿಗೆ, ದೈವಸ್ಥಾನಗಳಿಗೆ, ಮಂದಿರಗಳಿಗೆ ದುಡ್ಡು ಕೊಡುವುದಿಲ್ಲ ಎನ್ನುವ ಒಂದು ಎಲ್ಲ ಒಂದು ಸಂದೇಶವನ್ನು ಬಿಜೆಪಿಯವರು ಸಾರ್ತಾ ಇರ್ತಾರೆ. ನೋಡಿ, ಇಲ್ಲೇ ಇದೆ. ಈ ವರ್ಷ ಕಳೆದ 2023-24ನೇ ಬಜೆಟಿನಲ್ಲಿ ಹಿಂದೂ ಧಾರ್ಮಿಕ ಇಲಾಖೆಯಿಂದ, ಧಾರ್ಮಿಕ ದತ್ತಿ ಇಲಾಖೆಯಿಂದ ಹಿಂದೂ ದೇವಸ್ಥಾನಗಳಿಗೆ, ಭಜನಾ ಮಂದಿರಗಳಿಗೆ, ದೈವಸ್ಥಾನಗಳಿಗೆ ಇತಿಹಾಸದಲ್ಲೇ ಸಿಗದಂಥ 242 ಕೋಟಿ ರೂಪಾಯಿಯನ್ನು ರಿಲೀಸ್ ಮಾಡಿದೆ. ಕಳೆದ ಬಾರಿ 242 ಕೋಟಿ ರೂಪಾಯಿ. ಇದೇ ರೀತಿ ಅಲ್ಪಸಂಖ್ಯಾತರ ಧರ್ಮದವರಿಗೂ ಕೂಡ ದುಡ್ಡು ರಿಲೀಸ್ ಆದ ಅಲ್ಪಸಂಖ್ಯಾತರ ಧರ್ಮದವರಿಗೆ ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 5 ಕೋಟಿ ರೂಪಾಯಿ ಬಂದಿದೆ. ನನ್ನ ಇದರಲ್ಲಿ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ 2.5 ಕೋಟಿ ರೂಪಾಯಿ ಧಾರ್ಮಿಕ ದೇವಸ್ಥಾನಕ್ಕೆ, ಧಾರ್ಮಿಕ ದತ್ತಿ ಇಲಾಖೆಯಿಂದ ದೇವಸ್ಥಾನಗಳಿಗೆ, ಭಜನಾ ಮಂದಿರಗಳಿಗೆ ಬರುವಂಥದ್ದಾಗಿದೆ. ನಾನು ಪ್ರಶ್ನೆ ಮಾಡ್ತೇನೆ, ಇಷ್ಟುವರೆಗೆ ಇವರು ರಿಲೀಸ್ ಮಾಡಿದಾರಾ? 242 ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಬಂದಿದೆಯಾ? ಈ ವರ್ಷ ಬಂದಿರುವಂಥದ್ದು 2.5 ಕೋಟಿ ರೂಪಾಯಿ ಬಂದು ಅದರ ಹಣ ಕೂಡ ಬಿಡುಗಡೆ ಆಗುವಂಥ, ನಿನ್ನೆ ಮೊನ್ನೆ ಅದರ ಆದೇಶ ಕೂಡ ಬಂದಿದೆ, ಹಣ ಕೂಡ ಬಿಡುಗಡೆ ಆಗುವಂಥದ್ದನ್ನು ಮಾಡಿದ್ದೇವೆ. ಒಟ್ಟಿನಲ್ಲಿ ನಾವು ಎಲ್ಲ ಜಾತಿ ಧರ್ಮದವರಿಗೂ ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅನುದಾನಗಳನ್ನು ಬಿಡುಗಡೆ ಮಾಡ್ತಾ ಇದೆ. ನೋಡಿ, ನಾನು ನಿನ್ನೆ ಮೊನ್ನೆ ಪೇಪರಲ್ಲಿ ಓದಿದೆ, ಈ ಹಿಂದೆ ಧಾರ್ಮಿಕ ದತ್ತಿ ಇಲಾಖೆಗಳಿಗೆ ನಾವು ಪ್ರಸ್ತಾವನೆಗಳನ್ನು ಕಳಿಸಿದ್ದು, ಇಲ್ಲ ಧಾರ್ಮಿಕ ದತ್ತಿ ಇಲಾಖೆಯಿಂದ ಹಿಂದೂ ದೇವಸ್ಥಾನಗಳಿಗೆ ಬಿಡುಗಡೆಯಾಗಿರುವಂತಹ ಹಣದಲ್ಲಿ ಇನ್ನೂ ಸಿದ್ದರಾಮಯ್ಯನವರ ರಾಜ್ಯ ಸರ್ಕಾರ ಹಣ ಬಿಡುಗಡೆ ಮಾಡಿಲ್ಲ ಅನ್ನೋ ಒಂದು ಆರೋಪವನ್ನು ನಾನು ಕೇಳಿದೆ. ಇದು ಸುಳ್ಳು. ನಾವಿದ್ದೇವೆ, ಯಾವತ್ತು ಆದರೂ ಈ ಹಿಂದೆ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಅರ್ಧ ಅಂಶ ಬಿಡುಗಡೆ ಆದಂಥ ಯಾವುದೇ ಅನುದಾನಗಳಿದ್ದರೆ ಅದನ್ನು ಅವರು ಕಂಪ್ಲೀಟ್ ಮಾಡಿ ಅದನ್ನು ಓಸಿ ಕೊಟ್ಟ ಕೂಡಲೇ ಪುನಃ ಬಾಕಿ ಇರುವಂಥ ಹಣವನ್ನು ರಿಲೀಸ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಯಾವುದೇ ದೇವಸ್ಥಾನಗಳಿಗೆ, ಭಜನಾ ಮಂದಿರಗಳಿಗೆ, ದೈವಸ್ಥಾನಗಳಿಗೆ ಯಾವುದೇ ಹಣ ಬಾರದಿರುವಂಥದ್ದು, ಅರ್ಧ ಬಂದಿರುವ ಹಣ ಇನ್ನೂ ಅರ್ಧ ಅರ್ಧ ಬರುವುದಿದ್ದರೆ ಅದನ್ನು ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಯಾವುದನ್ನು ತಡೆ ಹಿಡಿಯುವಂಥ ಕೆಲಸಗಳನ್ನು ಮಾಡೋದಿಲ್ಲ. ಕೆಲವು ಕಡೆ ಇವರು ಏನು ಮಾಡಿದ್ದಾರೆ, ಶಾಲು ಹಾಕ್ಕೊಂಡಿದ್ದಾರೆ, ಚಪ್ಪಾಳೆ ತಟ್ಟಿಸ್ಕೊಂಡಿದ್ದಾರೆ, ಸುಳ್ಳು ಹೇಳಿ ಹೋಗಿದ್ದಾರೆ. ಅದು ಬರೋದಿಲ್ಲ. ಅದಕ್ಕೆ ಏನು ಮಾಡೋದು? ಸುಳ್ಳು ಹೇಳಿದರೆ ಯಾವತ್ತೆಲ್ಲ ಒಂದಿಲ್ಲ ಒಂದು ದಿವಸ ಹೊರಗೆ ಬೀಳ್ತದೆ. ಅದಕ್ಕೆ ಇನ್ನು ಆ ಸರ್ಕಾರ ಈ ಸರ್ಕಾರವನ್ನು ದೂರಿ ಏನು ಪ್ರಯೋಜನ ಇಲ್ಲ. ನಾವು ಮಾಡಿದ್ದಿದ್ರೆ ಎಲ್ಲಾದರೂ ಅಂಥದ್ದು ಆಗಿದ್ದರೆ ನನ್ನ ಹತ್ರ ಕೊಡಿ, ನಾನು ಕೊಡಿಸ್ತೀನಿ, ನಾನು ಕೊಡಿಸ್ತೀನಿ. ನಾನು ಹೇಳ್ತೀನಲ್ಲ, ಅವ್ರಿಗೆ ಅನುದಾನ ಆದೇಶ ರೂಪದಲ್ಲಿ ಬಂದಿದ್ದರೆ ಕೊಡಲಿ, ಅದನ್ನು ಕೊಡಿಸುವಂಥ ಅದು ಬಿಟ್ಟು ನಾನು ಕಳಿಸಿದ್ದೆ, ಅದು ಬಂದಿಲ್ಲ, ಅದು ಸರ್ಕಾರ ಮಾಡಿತು, ಇನ್ನೊಬ್ಬರ ಮೇಲೆ ಆರೋಪ ಮಾಡುವುದನ್ನು ಕಡಿಮೆ ಮಾಡಬೇಕು. ಅಭಿವೃದ್ಧಿ ಕಡೆಗೆ ಚಿಂತನೆ ಮಾಡಬೇಕು. ನಾನು ಅವರ ಕಮೆಂಟಿಗೆ ಏನು ಕಮೆಂಟ್ ಮಾಡಲಿಕ್ಕೆ ಹೋಗುವುದಿಲ್ಲ. ಎಲ್ಲಾದರೂ ಅಂಥದ್ದಾದಿದ್ದರೆ ನನ್ನ ಹತ್ರ ಕೊಡುವಂಥ ಕೆಲಸ ಮಾಡಲಿ, ನಾನು ಅದನ್ನು ಬಿಡುಗಡೆಗೊಳಿಸುವಂಥ ಕೆಲಸವನ್ನು ಮಾಡ್ತೇವೆ.
ಈಗ ಮುಂದಕ್ಕೆ ಏನಾದರೂ ನಿಮಗೆ ಪ್ರಸ್ತಾವನೆ ಆ ಬಗ್ಗೆ ದೇವಾಲಯಗಳು ಸಲ್ಲಿಸಬೇಕಾದ್ರೆ?
ದೇವಾಲಯ ಇದು ಕಳೆದ ವರ್ಷ ಇರುವಂಥ ಅನುದಾನದಲ್ಲಿ ಬಂದಿರುವಂಥದ್ದು. ಈ ವರ್ಷದ 24-25 ವರ್ಷದ ಅನುದಾನಗಳು ಬರಲಿಕ್ಕಿದೆ. ಅದೇ ರೀತಿ ಅದರಲ್ಲಿ ಬದಲಾವಣೆಗಳೇನಿಲ್ಲ, ಹೆಚ್ಚಿನ ಅನುದಾನಗಳನ್ನು ಕೊಡುವಂಥ ಕೆಲಸಗಳನ್ನು ಮಾಡ್ತೀವಿ. ದೇವಸ್ಥಾನಗಳಿಗೆ, ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ 2 ಕೋಟಿ ರೂಪಾಯಿ ಬಂದಿದೆ. ಈ 2.5 ಕೋಟಿ ರೂಪಾಯಿ ಬಿಟ್ಟು 2 ಕೋಟಿ ರೂಪಾಯಿ ತಡೆಗೋಡೆಗೆ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದೆ. 5 ಕೋಟಿ ರೂಪಾಯಿ ಅಲ್ಲಿ ವಸತಿ ನಿವಾಸ ಕಟ್ಟಲಿಕ್ಕೆ ಅನುದಾನ ಅನುಮೋದನೆ ಆಗಿದೆ. ಈಗ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿದೆ. ಅದು ಸಿಕ್ಕಿದರೆ ಅದು ಕಳೆದ ವರ್ಷದ್ದು, ಅದು 5 ಕೋಟಿ ರೂಪಾಯಿ ಸಿಗ್ತದೆ. 5 2 7 ಪ್ಲಸ್ 2.5 ಎಷ್ಟಾಯಿತು? 9.5 ಕೋಟಿ ರೂಪಾಯಿ ಆಯಿತು ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ. ಎಲ್ಲಾದರೂ ಇವರು ತರಿಸಿದಾರಾ ಒಂದು ವರ್ಷದಲ್ಲಿ? ನಾನು ಕೇಳು, ತರಿಸಿದಾರಾ? ತರಿಸಿದರೆ ಹೇಳಲಿ. ಕೆಲಸ ಮಾಡಿ ತೋರಿಸಬೇಕು. ನಮ್ಮ ಹಿಂದಿನವರು ಹೇಳ್ತಾಯಿದ್ರು, ನನ್ನ ಅಜ್ಜ ಹೇಳ್ತಾಯಿದ್ರು ಮೊದಲು, ನೋಡಪ್ಪ, ನೀರಲ್ಲಿ ಬಿಕ್ಕೆ ಹಾಕಿದರೆ ಒಮ್ಮೆ ಕೆಳಗೆ ಹೋಗ್ತದೆ, ಸ್ವಲ್ಪ ಹೊತ್ತಾಗ ಮೇಲೆ ಬರ್ತದೆ. ಹಾಗೆ ಸುಳ್ಳು ಹೇಳಿದರೆ ಅದು ಪರ್ಮನೆಂಟ್ ಅಲ್ಲ, ಒಮ್ಮೆ ಅದು ಮಾಯವಾಗಿ ಹೋಗ್ಬೋದು, ಮತ್ತೆ ಮೇಲೆ ಬಂದೇ ಬರ್ತದೆ. ಅದಕ್ಕೆ ಸುಳ್ಳು ಹೇಳುವವರು ಸ್ವಲ್ಪ ಲಿಮಿಟೇಷನಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು, ಕೆಲಸ ಮಾಡಿ ತೋರಿಸೋದು ಒಳ್ಳೆಯದು.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.